ಮಂಜುನಾಥ್ ಸರ್ ಅವರೇ, ನೀವು ರವೆ ರೊಟ್ಟಿ ಕೇಳಿದರೆ ನಿಮಗಾಗಿ ಮಾಡ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ತಾಯಿಲ್ಲ ನಾನು, ನೀವು ಬೇಕಾದ್ರೆ ಈರುಳ್ಳಿನೂ ಹಾಕ್ಕೋಬೋದು. ನಾನು ಸೋರೆಕಾಯಿ ಇದಕ್ಕೋಸ್ಕರ ಅರ್ಧ ಸೋರೆಕಾಯಿ ತುರಿದಿಟ್ಕೋತಾ ಇದ್ದೀನಿ, ಒಂದು ಕ್ಯಾರೆಟು, ಒಂದು ಲೋಟ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಕ್ಯಾರೆಟು, ಸೋರೆಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಖಾರ ಇಷ್ಟು. ಒಂದು ಲೋಟ ರವೆ ಹಾಕ್ತಾಯಿದ್ದೀನಿ. ಇವೆಲ್ಲ ಸೋರೆಕಾಯಿ, ಕ್ಯಾರೆಟು, ಖಾರ, ಕೊತ್ತಂಬರಿ, ಪುದೀನ ಇದ್ದರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಡಲೆಬೇಳೆ ಸ್ವಲ್ಪ ನೆನೆಸಿ ಇಟ್ಕೋಬೇಕು, ಅದನ್ನೂ ಹಾಕ್ಕೋಬೇಕು. ಜೀರಿಗೆ ಸ್ವಲ್ಪ, ಎಳ್ಳು ಸ್ವಲ್ಪ, ಅರಿಶಿನ ಹಾಕ್ಕೊಳ್ಳಿ. ಇಷ್ಟನ್ನೂ ಹಾಕಿ ಚೆನ್ನಾಗಿ ಕಲಿಸ್ಬಿಡಿ. ಕಡಲೆಬೇಳೆ ಹಾಕಿದ್ದೀನಿ, ಅದು ಮಿಸ್ ಆಗಿ ಅದು ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಕಡಲೆಬೇಳೆನೂ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ. ಒಂದು ಲೋಟಾಗಿ ನೋಡಿ ಐದು ರೊಟ್ಟಿ ಆಗುತ್ತೆ. ಇದಕ್ಕೆ ಹೆಂಚು ಮೇಲಾದ್ರು ತಟ್ಕೋಬೋದು, ಇಲ್ಲ ರೊಟ್ಟಿ ಪೇಪರ್ ಬರುತ್ತಲ್ಲ ಅದ್ರ ಮೇಲಾದ್ರು ತಟ್ಕೊಂಡು ಫುಲ್ ಕ್ರಿಸ್ಪಿ ಆಗುತ್ತೆ. ನಿಮ್ಗೆ ಮೆತ್ತಗೆ ಬೇಕು ಅಂದರೆ ಮೆತ್ತಗೆ ಎತ್ಕೊಳ್ಳಿ, ಕ್ರಿಸ್ಪಿ ಬೇಕು ಅಂದರೆ ಕ್ರಿಸ್ಪಿ ಎತ್ಕೊಳ್ಳಿ. ಯಾವುದೇ ಉಪ್ಪಿನಕಾಯಿ ಚಟ್ನಿ ಒಂದು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ.